ಗಂಟೆಗಳು ಬಾಕಿ ಇದೆ ಮತದಾನಕ್ಕೆ.
ಹ್ಞೂ
ಇಲ್ಲೆಲ್ಲ ಆಲ್ರೆಡಿ ಪ್ರಚಾರ ಮಾಡಿದ್ದಾರೆ. ಯಾವ ರೀತಿ ಒಂದು ಬೆಂಬಲ
ಇದುವರೆಗೂ ಯಾವುದೇ ಲೋಕಸಭಾ ಎಲೆಕ್ಷನಲ್ಲಿ ಪದ್ಮನಾಭನಗರದಲ್ಲಿ ಇಷ್ಟೊಂದು ಭರ್ಜರಿಯಾಗಿ ಪ್ರಚಾರ ನಡೆದಿರಲಿಲ್ಲ. ಈಗೇನೆಂದರೆ ಈಗ ಆಲ್ರೆಡಿ ಎಲೆಕ್ಷನಲ್ಲಿ ಹೊಸದಾಗಿ ಈಗ ನಮ್ಮ ಕಬಡ್ಡಿ ಬಾಬಣ್ಣವರು, ಎಲ್ ಶ್ರೀನಿವಾಸ್ ಅವರು ಹಾಗೂ ಸುರೇಶ್ ಅವರೆಲ್ಲ ಬಿ ಜೆ ಪಿಯಿಂದ ನಮ್ಮ ಪಾರ್ಟಿಗೆ ಬಂದಿದ್ದರು. ಅದೊಂದು ನಮ್ಮ ಕೈ ಒಳ್ಳೆ ಬೆಂಬಲ ಬಂದಿದೆ, ಒಳ್ಳೆ ಬೆಂಬಲ ಬಂದಿದೆ.
ನಾರಾಯಣ
ಅದ್ರ ಜೊತೆಗೆ ಇವರೆಲ್ಲ ಬೆಂಬಲಕ್ಕಿಂತ ಮೇಯ್ನಾಗಿ ನಮ್ಮ ಸೌಮ್ಯ ಮೇಡಮ್ಗೆ ಒಂದು ಹಿತಾಸಕ್ತಿ ಇದೆ ಪದ್ಮನಾಭನಗರದಲ್ಲಿ. ಏನಂದರೆ ಅವರ ಒಂದು ಒಳ್ಳೆ ಆರ್ಗನೈಸರ್ ಅನ್ನೋ ರೀತಿಯಿಂದ ಒಳ್ಳೆ ಹಿತಾಸಕ್ತಿ ಇದೆ. ಆದರೂ ರಾಮಲಿಂಗಾರೆಡ್ಡಿ ಅವ್ರ ಮೇಲೆ ಒಂದು ಅಜಾತಶತ್ರು ಅಂತ ಹೇಳ್ತಾರೆ ರಾಮಲಿಂಗಾರೆಡ್ಡಿ ಪದ್ಮನಾಭನಗರದಲ್ಲಿ. ಯಾಕೆ ಪದ್ಮನಾಭನಗರ ಬೆಂಗಳೂರು ಸೌತ್ ಬೆಂಗ್ಳಿ ಬೆಂಗಳೂರಿಗೆ ಅವ್ರು ಯಾವಾಗಲೂ ಹೋದ್ರೂ ಬೆಳಗ್ಗೆ ಎಂಟು ಗಂಟೆಗೆಲ್ಲ ಆಫೀಸಲ್ಲಿ ವಾಚ್ಮೆನ್ ಬಾಗಿಲು ತೆಗೆದು ಮುಂಚೆ ಅವ್ರು ಇರ್ತಾರೆ ಕರೆಕ್ಟಾಗಿ ಎಂಟು ಗಂಟೆಗೆಲ್ಲ. ಹೋದವ್ರಿಗೆಲ್ಲರೂ ಚೆನ್ನಾಗಿ ಮಾತಾಡಿಸ್ತಾರೆ. ಆದ್ದರಿಂದ ನಮ್ಮ sowmya reddy ಮೇಡಮ್ಗೆ ಅವರಿಬ್ಬರು ಅಪ್ಪ ಮಿನಿಸ್ಟ್ರು, ಮಗಳು ಒಳ್ಳೆ ಇದ್ರ ಇರೋದ್ರಿಂದ ಅವರಿಬ್ಬರಿಗೆ ಹೇಳ್ ಅವರಿಬ್ಬರಿಗೋಸ್ಕರ ನೀವು ಪ್ರತಿಯೊಬ್ಬರು ವೋಟ್ ಮಾಡಿ. ಕಾಂಗ್ರೆಸ್ ಪಕ್ಷ ಒಳ್ಳೆ ಪ್ರಣಾಳಿಕೆ ಕೊಟ್ಟಿದೆ. ಈಗೇನು ಐದು ಗ್ಯಾರಂಟಿ ಐದು ನೆರವೇರಿಸಿದ್ದೀವಿ. ಈಗ ತಿರುಗಿ ಕೆ ಒಂದು ಲಕ್ಷ ಹೆಣ್ಮಕ್ಳಿಗೆ ಪ್ರಣಾ ಕೆಲವು ಪ್ರಣಾಳಿಕೆಗಳು ಕೊಟ್ಟಿದ್ದೀವಿ, ಎಲ್ಲ ನೆರವೇರಿಸ್ತದೆ. ಆ ಇದರಿಂದ ನಮಗೆ ಈ ಸಲ ಹೈಯೆಸ್ಟ್ ಜನ ಈಗ ಬೇರೆ ಎಲ್ಲ ಕಮ್ಯುನಿಟಿಯವರು, ಸೀನಿಯರ್ ಸಿಟಿಸನ್ಸ್ ಎಲ್ಲರನ್ನು ಇಲ್ಲ ನಾವು ಸೌಮ್ಯ ಮೇಡಮ್ಗೆ ವೋಟ್ ಹಾಕ್ತೀವಿ, ಸೌಮ್ಯ ಮೇಡಮ್ ಗೆಲ್ಲೇಬೇಕು ಅಂತ ಇದ್ದಾರೆ. ಆದ್ದರಿಂದ ನಮ್ಮ ಪಕ್ಷದಲ್ಲಿ ಸೌಮ್ಯ ಮೇಡಮ್ ಹೈಯೆಸ್ಟ್ ಮೆಜಾರಿಟಿ ಬರುತ್ತೆ ಪದ್ಮನಾಭನಗರದಲ್ಲಿ. ಅದು ಪದ್ಮನಾಭನಗರ ಅಲ್ಲ, ಇಡೀ ಸೌತಲ್ಲೇ ಅವ್ರು ಸುಮಾರು ಎರಡು ಲಕ್ಷ ಅಂತರದಿಂದ ಗೆಲ್ತಾರೆ ಅಂತ ಹೇಳ್ತಾ ಇದ್ದಾರೆ.
ಸರ್, ಐದು ಗ್ಯಾರಂಟಿ ಯೋಜನೆಗಳು ಇನ್ನೂ ಕೆಲವರು ತಲುಪಿಲ್ಲ ಅಂತ ಒಂದು ಆರೋಪ ಇದೆ ಸರ್.
ನೋಡಿ, ಎಲ್ಲರಿಗೂ ತಲುಪಿದೆ, ಕೆಲವ್ರಿಗೆ ಅವ್ರವ್ರ ರೆಕಾರ್ಡ್ ಪ್ರಾಬ್ಲಮ್ ಅಂಥವ್ರು ತಲುಪಿದೆ, ಪ್ರತಿಯೊಬ್ಬರಿಗೂ ತಲುಪಿದೆ. ನಿನ್ನೆ ಮೀಟಿಂಗ್ ಇಲ್ಲೇ ನೋಡಿ ಕೈ ಎತ್ತಾರೆ. ಪ ಒಂದು ಪದ್ಮನಾಭನಗರದಲ್ಲಿ ತೊಂಬತ್ತೈದು ಸಾವಿರದ ಆರುನೂರು ತೊಂಬತ್ತಾರು ಸಾವಿರದ ಆರುನೂರ ಮೂವತ್ತೈದು ಜನ ಕರೆಂಟು ಫ್ರೀ ಕರೆಂಟ್ ಯೂಸ್ ಮಾಡ್ತಾಯಿದ್ದಾರೆ. ಎರಡು ಸಾವಿರ ರೂಪಾಯಿದು ಬಂದ್ಬಿಟ್ಟು ಇಪ್ಪತ್ತೈದು ಸಾವಿರದ ಇಪ್ಪತ್ತಾರು ಸಾವಿರ ಜನ ಯೂಸ್ ಮಾಡ್ತಾಯಿದ್ದಾರೆ. ಕೆಲವ್ರದ್ದು ಯಾರ್ದೋ ಒಬ್ಬರೊಬ್ಬರದ್ದು ಮಿಸ್ ಆಗೋದು, ಅವ್ರ ರೆಕಾರ್ಡು ಡಬಲ್ ಎಂಟ್ರಿ ಆಗಿರೋದು ಅಥವಾ ಮಕ್ಕಳೆಲ್ಲ ಇದ್ರ ಅದರಿಂದ ಆಗಿರ್ಬೋದು. ಬಿಟ್ಟರೆ ಟೋಟಲ್ ಸೌತ್ ಕಾನ್ಸ್ಟಿಟ್ಯೂನ್ಸಿಲೇ ಏಳು ಲಕ್ಷದ ಮೂವತ್ತೈದು ಸಾವಿರ ಜನ ಅಪ್ರಾಕ್ಸಿಮೇಟ್ ಪ್ಲಸ್ ಆರ್ ಮೈನಸ್ ಏಳು ಲಕ್ಷದ ಮೂವತ್ತೈದು ಸಾವಿರ ಜನ ಕರೆಂಟು ಎಲ್ಲ ಉಚಿತ ಕರೆಂಟ್ ಯೂಸ್ ಮಾಡ್ತಾಯಿದ್ದಾರೆ. ಆದ್ದರಿಂದ ನಮಗೆಲ್ಲರನ್ನು ಆ ಉಚಿತ ಭಾಗ್ಯಗಳೆಲ್ಲರಿಗಾಗಿದೆ. ಅದರಿಂದ ನಮಗೆ ಬಡವರು ಕೈ ಹಿಡಿತಾರೆ ಪಕ್ಷನ, ಅದನ್ನ ನಮ್ಮ ಪಕ್ಷ ಗೆದ್ದೇ ಬರುತ್ತೆ. ಜೊತೆಗೆ ನಮ್ಮ ರಾಮಲಿಂಗಾರೆಡ್ಡಿ ಅವರು ಪ್ಲಸ್ sowmya reddy ಅವರು ಅವ್ರು ಒಳ್ಳೆ ಕೆಲಸ ನೋಡಿ ಜನರು ಓಟ್ ಹಾಕ್ತಾರೆ. ಹಾಗೆ ನಮ್ಮ ಪಕ್ಷಾಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯ ಅವರು ಒಳ್ಳೆ ಪ್ರಣಾಳಿಕೆ ಕೊಟ್ಟಿದ್ದಾರೆ. ಆ ಪ್ರಣಾಳಿಕೆ ಮೇಲೆ ನಮ್ಮ ಪಕ್ಷ ಗೆದ್ದೇ ಗೆಲ್ತಂತ ಹೇಳ್ತಾರೆ.
ಸರ್, ಬಿ ಜೆ ಪಿ ಹೇಳ್ತಾರೆ ಆರ್ಟಿಕಲ್ ತ್ರೀ ಸೆವೆಂಟಿ ತಂದ್ವಿ, ರಾಮ ಮಂದಿರ ಕಟ್ಟಡ ಕಟ್ಸಿದ್ವಿ, ಇದೆಲ್ಲ ನೋಡಿ ನಾವು ಹಿಂದುತ್ವ ಒಂದು ಪರ ಓಡಾಡ್ತೀವಿ ಈ ಥರ ಹೇಳ್ತಿದ್ದಾರೆ
ಸ್ವಾಮಿ, ಹಿಂದುತ್ವ ಅಲ್ಲ, ನಾವು ಹಿಂದೂಗಳೇ, ನಮ್ಮದು ಹಿಂದುತ್ವನೇ. ಅವ್ರಿಗೇನೋ ಓಟ್ಗೋಸ್ಕರ ಹೇಳ್ತಾರೆ ಹಿಂದುತ್ವ ನಮ್ದು, ನಾವೇನು ಹಿಂದೂಗಳಲ್ವ, ನಾವೇನು ದೇವ್ರ ಪೂಜೆ ಮಾಡಲ್ವಾ, ನಾವೇನು ದೇವಸ್ಥಾನಕ್ಕೆ ಹೋಗಲ್ಲ, ನಮ್ದು ಹಿಂದುತ್ವ ಇದೆ, ನಮ್ಮದು ಎಲ್ಲ ಇದೆ. ಅವ್ರು ಹೇಳ್ತಾರೆ ಅವ್ರು ಬೇರೆ ದಾರಿ ಇಲ್ಲ, ಏನೋ ಒಂದು ಹೇಳಬೇಕು, ಸುಳ್ಳು ಹೇಳಬೇಕು. ಅವ್ರ ಕೈ ಹೇಳೋದೆಲ್ಲ ಸುಳ್ಳು ಹೇಳುವ ಬಿ ಜೆ ಪಿಯವರು. ಆ ಸುಳ್ಳಿಲ್ಲ, ಇದೊಂದು ಸುಳ್ಳು ಅಷ್ಟೇ.
ಸರ್.
Sowmya Reddy ಗೆಲುವಿಗೆ ಶ್ರೀರಕ್ಷೆ ಅಂದರೆ ಯಾವ್ದಾಗ್ಬೋದು ಸರ್? Plus point.
ಮಹಿಳೆಯರು ಮಹಿಳೆಯರು ಮಹಿಳೆಯರ ಸುರಕ್ಷೆ, ನಮ್ಮ ಮನದ ಸುರಕ್ಷೆ, ಜೊತೆಗೆ ಅವ್ರು ಮಾಡಿರೋಂಥ ಕೆಲಸಗಳ ಸುರಕ್ಷೆ ಎಲ್ಲ ಇದೆ. ಅದೇ ರೀತಿ ನಾನು ಎಲ್ಲ ಸೌತ್ ಜನರು ಎಲ್ಲ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ, ನಾಳೆ ನಡೆಯುವಂಥ ಚುನಾವಣೆಯಲ್ಲಿ ನಮ್ಮ ಪಾರ್ಟಿ ಅಭ್ಯರ್ಥಿಯಾದಂಥ sowmya reddy ಅವರಿಗೆ ಚಿಹ್ನೆ ಸಿಗ್ನಲ್ ಸಾರಿ ಚಿಹ್ನೆ ತ್ರೀ ನಂಬರ್ಗೆ ಓಟ್ ಹಾಕಿ ಎಲ್ಲರೂ ನಾಳೆ ಬೆಂಬಲಿಸಬೇಕಾಗಿ ವಿನಂತಿ. ಜೂನ್ ನಾಲ್ಕನೇ ತಾರೀಕು ಸಾಯಂಕಾಲ ನಮ್ಮ sowmya reddy ಅವರು ಎರಡು ಲಕ್ಷ ಮಂತ್ರದಿಂದ ಗೆಲ್ತಾ ಆದ್ದರಿಂದ ಗೆಲ್ತಾರೆ. ಅದರಿಂದ ತಾವೆಲ್ಲರನ್ನು ಜೂನ್ ನಾಲ್ಕನೇ ತಾರೀಕು ಸಾಯಂಕಾಲ ನೋಡಿ sowmya reddy ಗೆಲ್ತಾರೆ ಅಂತ ಹೇಳ್ತಾ ಇದ್ದಾರೆ ಎಲ್ಲರಿಗೂ.
ಪದ್ಮನಾಭನಗರದಲ್ಲಿ ವಿರೋಧ ಪಕ್ಷ ನಾಯಕರಿರುವಂಥ ಕ್ಷೇತ್ರ ಇದು. ಹಂಡ್ರೆಡ್ ಪರ್ಸೆಂಟ್ ಲೀಡ್ ತೊಗೊತೀರಾ ಸರ್?
ವಿರೋಧ ಪಕ್ಷ ನಾಯಕರು ನೋಡಿ, ಕೆಲವರು ಘಟಾನುಘಟಿ ನಾಯಕರು ಸತ್ತೋಗ್ತಾರೆ. ಅಂತ ಅಂತ ಘಟಾನುಘಟಿ ಹೇಳೋಕ್ಕಾಗೋದೇ ಇಲ್ಲ. ನಿಮ್ಮನ್ನು ಆಂಧ್ರದಲ್ಲಿ ನೋಡಿರ್ಬೋದು, ಇಪ್ಪತ್ತಾರು ಸಾವಿರ ಇಪ್ಪತ್ತಾರು ವರ್ಷದಿಂದ ಅವರ ರಾಜಕೀಯ ನಾಯಕರು ದಯಾಕರ್ ರಾವ್ ಅಂತ ಹೇಳ್ಬಿಟ್ಟು ಇಪ್ಪತ್ತಾರು ವರ್ಷ ಹುಡುಗಿ ಸೋಲಿಸ್ಬಿಟ್ರು. ಹಾಂ, ಎಲ್ಲ ಟೈಮ್ ಒಂದೇ ಥರ ಇರಲ್ಲ. ಈಗ ನಮ್ಮ ಅನುಕೂಲ ನಮ್ಮ ಕಡೆ ಇದೆ. ಆದ್ದರಿಂದ ನಮ್ಮ ಪಕ್ಷ ಈ ಸಲ ಗೆದ್ದೇ ಗೆಲ್ಲುತ್ತೆ. ನಮ್ಮ ಸೌಮ್ಯ ಮೇಡಮ್ ಅವರು ಭಾಳ ಒಳ್ಳೆ ಕೆಲಸ ಮಾಡ್ತಾರೆ. ಅವ್ರಿಗೂ ಅಂತ ಇಡೀ ಕರ್ನಾಟಕದಲ್ಲೇ ಒಳ್ಳೆ ಹೆಸರಿದೆ. ಜೊತೆಗೆ ನಮ್ಮ ಪಕ್ಷ ಡಿ ಕೆ ಶಿವಕುಮಾರ್ ಆಗಿರ್ಬೋದು, ಸಿದ್ದರಾಮಯ್ಯ ಸರ್ ಆಗಿರ್ಬೋದು. ಜೊತೆಗೆ ಮೇನ್ ಏನಪ್ಪ ಅಂದರೆ ಈಗಿರೋ ಎಂ ಎಂ ಪಿ ಯಾರ ಕೈಗೂ ಸಿಗಲ್ಲ. ಇಲ್ಲಿ ಅಪ್ಪ ಎಂ ಪಿ, ಮಗಳು ಎಂ ಪಿ ಆಗಿರ್ತಾರೆ, ಅಪ್ಪ ಮಿನಿಸ್ಟರ್ ಆಗಿರ್ತಾರೆ. ಪ್ರತಿಯೊಬ್ಬರು ಹೋಗಿ ಅವ್ರ ಹತ್ರ ಏನೇ ಕೆಲಸ ಮಾಡಿದ್ರು ಮಾಡಿಸ್ಕೊಳ್ತಾ ಇರ್ತಾರೆ.